ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. Hi friends, welcome back to my YouTube channel Car Bike Deals. ಸ್ನೇಹಿತರೆ, ನಮ್ಮ car bike deals ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ಮಹೇಂದ್ರ Bolero Pickup ಸೇಲ್ ಪರ್ಪಸ್ಸಿಗೆ ಇದೆ. ಇದರ ಗಾಡಿ ಡೀಟೇಲ್ಸ್ ಎಲ್ಲ ಅವರೇ ಹೇಳ್ತಾರೆ, ಓನರು. ಸ್ನೇಹಿತರೆ, ಈ ವಾಹನ ಬಂದ್ಬಿಟ್ಟು ಕಡಿಮೆ ಓಡಿದೆ, ಭಾಳ ಕಡಿಮೆ ಓಡಿದೆ. 40,000 ಕಿಲೋಮೀಟರ್ ಡ್ರೈವನ್ ಆಗಿದೆ ಅಷ್ಟೇ. ಡೀಟೇಲ್ಸ್ ಎಲ್ಲ ಅವರು ಹೇಳ್ತಾರೆ, ಬನ್ನಿ ತಿಳ್ಕೊಳ್ಳೋಣ ಅವರಿಂದ.
ಹಲೋ.
ಸರ್, ಹೇಳ್ರಿ. ಹಾಂ.
ಸರ್, ಅದು ಬೊಲೇರೋ ಕಳ್ಸಿದ್ರಲ್ಲ, ಅದು ಡೀಟೇಲ್ಸ್ ಹೇಳಿ ಸರ್, ಮಾಡ್ಲು.
ಹಾಂ, ಹೇಳ್ತೇನೆ. ಸರ್, ಮಾಡಲ್ 22.
ಹಾಂ.
40,000.
ಹಾಂ, ಅದೇ 40,000. ಹಾಂ.
ಹಾಂ, 40,000. ಹ್ಞೂ sir.
ಹಾಂ, FC insurance?
Sir, FC November ತಿಂಗಳ ಮಟ್ಟ ಐತೆ, ಮುಂದಿನ ವರ್ಷಕ್ಕೆ.
ಹಾಂ ಹಾಂ ಹಾಂ
ಇನ್ಸೂರೆನ್ಸ್ ಫ್ರೆಶ್ ಐತೆ ಸರ್, ಫ್ರೆಶ್ ಮಾಡ್ಕೊಡ್ತೀವಿ.
ಹಾಂ ಹಾಂ. ನೀವು ಎಷ್ಟನೇ ಓನರ್ ಸರ್?
ಹ್ಞೂ ಸರ್, ಫಸ್ಟ್ನೇ ಓನರ್ ಸರ್.
ಎಷ್ಟನೇ ಓನರಾ?
ಹ್ಞೂ ಸರ್.
ಟೈರ್ಸು? ಟೈರ್ಸು ಹೊಸವಾ?
ಸರ್, ಟೈರ್ ಎಲ್ಲ ಹೊಸ ಟೈರ್ ಅದಾವೆ ಸರ್, ಮೀಡಿಯಮ್ ಅದು.
ಹಾಂ ಹಾಂ. ಪ್ರೈಸ್ ಎಷ್ಟು ಹೇಳಿರಾ?
8.5 ಹೇಳಿದ್ದೀನಿ ಸರ್.
ಲೋನ್ ಏನಾದರೂ ಆಯ್ತಾ?
ಲೋನ್ ಕ್ಲಿಯರ್ ಆಗೈತೆ ಸರ್.
ಕ್ಲಿಯರ್ ಆಗೈತಾ?
ಹ್ಞೂ.
ಹ್ಞೂ, ಸರಿ. ಲೊಕೇಶನ್ ನಿಮ್ಮದು?
ದಾವಣಗೆರೆ.
ದಾವಣಗೆರೆ.
ಹ್ಞೂ ಸರ್.
ಹ್ಞೂ, ಸರಿ, ಆಯಿತು.
ಹ್ಞೂ ಸರ್.
ಓಕೆ.
ಸ್ನೇಹಿತರೆ, ಈ ವಾಹನ ಬಂದ್ಬಿಟ್ಟು 2022 ಮಾಡಲು, FC insurance ಎಲ್ಲ ಅಪ್ ಟು ಡೇಟ್ ಇದೆ. ಗಾಡಿ ಬಂದ್ಬಿಟ್ಟು ಒಳ್ಳೆ ಮಿಂಟ್ ಕಂಡೀಷನಲ್ಲಿದೆ. ನ್ಯೂ ಕಂಡೀಷನ್ ಗಾಡಿ, ಇನ್ನು ಭಾಳ ಕಡಿಮೆ ಡ್ರೈವನ್ ಆಗಿದೆ. 40,000 ಕಿಲೋಮೀಟರ್ ಡ್ರೈವನ್ ಆಗಿದೆ ಅಷ್ಟೇ. ನಾಲ್ಕು ಕೂಡ ಹೊಸ ಟೈರ್ಸು ನೋಡ್ಬೋದು ನೀವು ಈ ಗಾಡಿ. ಸ್ನೇಹಿತರೆ, ಯಾರಾದರೂ ತಗೊಳ್ಳೋರು ಇಂಟ್ರೆಸ್ಟ್ ಇರೋರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇವರ ಲೊಕೇಶನ್ ಬಂದುಬಿಟ್ಟು ದಾವಣಗೆರೆ. 8.5 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ ಪ್ರೈಸು. ನೆಗೋಷಿಯಬಲ್ ಆಗಿ ಸ್ವಲ್ಪ ಕೊಡ್ತೀನಿ ಅಂತ ಹೇಳಿದ್ದಾರೆ. KA 32 passing ಇದು. ಯಾರಾದರೂ ಮಹೇಂದ್ರ Bolero Pickup ನೋಡ್ತಾ ಇದ್ದರೆ ತಗೊಳ್ಳೋರು, ಸೆಕೆಂಡ್ ಹ್ಯಾಂಡಲ್ಲಿ ಒಳ್ಳೆ ಕಂಡೀಷನ್ ಗಾಡಿ ಸಿಗುತ್ತೆ ನೋಡಿ ಫ್ರೆಂಡ್ಸ್, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. 2022 ಮಾಡಲು, ಇನ್ನು ನ್ಯೂ ಕಂಡೀಷನ್ ಗಾಡಿ. ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.